ಮಾನ್ವಿಯಲ್ಲಿ ಸಂವಿಧಾನ ಉತ್ಸವ ಸಮಾರಂಭ ನವೆಂಬರ್ 26ರಂದು ಟಿಎಪಿಸಿಎಂಎಸ್ ಆವರಣದಲ್ಲಿ ಕಾರ್ಯಕ್ರಮ. ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ, ತಾಲೂಕಿನ ವಿವಿಧ ಪಕ್ಷಗಳ ಮುಖಂಡರು ಭಾಗಿ. ಕಾರ್ಯಕ್ರಮದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಭಾಗಿ. ನವೆಂಬರ್ 26ರಂದು ಭಾರತೀಯ ನಾಗರಿಕರಿಗೆ ವಿಶೇಷ ದಿನವಾದ ಹಿನ್ನೆಲೆಯಲ್ಲಿ ಮಾನ್ವಿ ಪಟ್ಟಣದ ಟಿಎಪಿಸಿಎಂಎಸ್ ಆವರಣದಲ್ಲಿ ಲೋಯೋಲಾ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಸಂವಿಧಾನ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ವಕೀಲ ಯಲ್ಲಪ್ಪ ಬಾದರದಿನ್ನಿ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಂಬೇಡ್ಕರ್ ಬರೆದ ಸಂವಿಧಾನವನ್ನ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದೇ ನಮ್ಮ ಗುರಿ ಎಂದರು. ಕಾರ್ಯಕ್ರಮದಲ್ಲಿ ದಾವಣಗೆರೆಯ ಬಹುಜನ ಚಿಂತಕರಾದ ವಿಜಯಬಾಬು ಪಾಟೀಲ್ ಸೇರಿದಂತೆ ರಾಜಕೀಯ ಗಣ್ಯರು ಹಾಗೂ ಶಾಲಾ ಕಾಲೇಜಿನ ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದರು. ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನವನ್ನ ನಮ್ಮ ಸಂಸತ್ತಿನಲ್ಲಿ ಅಂಗೀಕರಿಸಿದ ದಿನವಾದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ವಿಶೇಷವಾಗಿ ಸಂವಿಧಾನ ಸಮರ್ಪಣಾ ದಿನವನ್ನ ಸಂಭ್ರಮದಿಂದ ಆಚರಿಸೋಣ ಎಂದರು. MD Gous, NKS TV4 news, Manvi.
ಮಾಧ್ಯಮದ ಎಲ್ಲ ವರದಿಗಾರರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಹೃದಯಪೂರ್ವಕವಾಗಿ ಮತ್ತೊಂದು ಸಲ ಸ್ವಾಗತವನ್ನು ಬಯಸುತ್ತಾ, ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಸಂವಿಧಾನ ಉತ್ಸವ ಸಮಿತಿ ಮಾನ್ವಿ, ತಾಲೂಕು ಮಾನ್ವಿ, ಜಿಲ್ಲಾ ರಾಯಚೂರಿವರ ವತಿಯಿಂದ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಯಾಕಂದರೆ ಭಾರತೀಯರಿಗೆ ನವೆಂಬರ್ 26 ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ 2 ವರ್ಷ 11 ತಿಂಗಳು 18 ದಿವಸಗಳ ಒಂದು ಸುದೀರ್ಘ ಅವಧಿಯಲ್ಲಿ ಈ ದೇಶಕ್ಕೆ ಶ್ರೇಷ್ಠವಾಗಿರ್ತಕ್ಕಂಥ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಸಂವಿಧಾನವನ್ನು ಸಂಸತ್ತಿನಲ್ಲಿ ಅಂಗೀಕರಿಸಿರ್ತಕ್ಕಂಥ ದಿನ. ಹಾಗಾಗಿ ಇದನ್ನು ನಾವು ಅತ್ಯಂತ ಭಾರತೀಯಾಗಿರ್ತಕ್ಕಂಥ ನಾವು ಈ ದಿನವನ್ನು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ ಅಂತ ಕರಿತೇವೆ. ಜೊತೆಗೆ 2015ರಲ್ಲಿ ಕೇಂದ್ರ ಸರ್ಕಾರ ನವೆಂಬರ್ 26ರ ಸಂವಿಧಾನ ಸಮರ್ಪಣಾ ದಿನವನ್ನಾಗಿ ಆಚರಣೆ ಮಾಡಲಿಕ್ಕೆ ಒಂದು ಆದೇಶವನ್ನು ಮಾಡ್ತದೆ. ಆ ಒಂದು ಆದೇಶದಂತೆ ಸರ್ಕಾರದ ಇಲಾಖೆಗಳಲ್ಲಿ ಮತ್ತು ಸಂಬಂಧಪಟ್ಟ ಶಿಕ್ಷಣ ಸಂಸ್ಥೆಗಳಲ್ಲಾಗಿರ್ಬೋದು ಅದನ್ನು ಸಾಂಕೇತಿಕವಾಗಿ ಒಂದು ಸಂವಿಧಾನ ದಿನವನ್ನು ಆಚರಣೆ ಮಾಡಿ ಪೀಠಿಕೆಯನ್ನು ಓದಿ ಬಾಬಾ ಸಾಹೇಬರಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಇಲ್ಲಿವರೆಗೆ ನೋಡ್ತಾ ಬಂದಿದ್ದೇವೆ. ಜೊತೆಗೆ ಇನ್ನೂ ಮುಂದುವರೆದು ನಮ್ಮ ಉತ್ಸವ ಸಮಿತಿ ಈ ಒಂದು ಸಂವಿಧಾನ ದಿನ ಜನಸಾಮಾನ್ಯರಿಗೆ, ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಪ್ರಜೆಗಳಿಗೆ, ಪ್ರತಿಯೊಬ್ಬ ಯುವಕರಿಗೆ ಆ ಸಂವಿಧಾನದ ಆಶಯಗಳು ಗೊತ್ತಾಗಬೇಕು, ಅವರಿಗೆ ಅರ್ಥ ಆಗಬೇಕು, ಅವ್ರಿಗೆ ಇನ್ನೂ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು, ಅವರಿಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಸಂಘ ಸಂಸ್ಥೆಗಳು ಮತ್ತು ಲೋಯಲ ಸಮಾಜ ಸೇವಕ ಕೇಂದ್ರ ಇವರು ಸಂಯುಕ್ತಾಶ್ರಯದಲ್ಲಿ ಒಂದು ಸಭೆ ಮಾಡಿ, ಇಲ್ಲ ಒಂದು ದೊಡ್ಡ ಮಟ್ಟದ ಒಂದು ಉತ್ಸವ, ಒಂದು ಹಬ್ಬದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ, ಅದು ಜನರಿಗೆ ಅವೇರ್ನೆಸ್ ಆಗ್ತದೆ, ಅದು ಈ ಮಾನವೀಯದಲ್ಲಿ ಇಡೀ ಒಂದು ರಾಜ್ಯಕ್ಕೆ ಒಂದು ಸಂದೇಶ ಹೋಗಲಿ ಅಂತಕ್ಕಂಥ ವಿಚಾರ ನಾವೆಲ್ಲ ಮಾತಾಡಿಕೊಂಡು ಆ ಒಂದು ಸಂವಿಧಾನ ಉತ್ಸವ ರೀತಿಯಲ್ಲಿ ಮಾಡೋಣ ಅಂತಕ್ಕಂಥ ಒಂದು ವಿಚಾರ ಬಂದಾಗ ನಾವೆಲ್ಲರ ಒಪ್ಪಿಗೆಯಿಂದ ಒಕ್ಕೂರಲಿನಿಂದ ಈ ಒಂದು ಉತ್ಸವ ಸಮಿತಿಯನ್ನು ಮಾಡಿಕೊಂಡು ಆ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವೃತ್ತದಿಂದ ಬೆಳಗ್ಗೆ 10:30 ಗಂಟೆಗೆ ಒಂದು ಬೃಹತ್ ಮಟ್ಟದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಅದರಲ್ಲಿ ಭಾವಚಿತ್ರ, ಅಂಬೇಡ್ಕರ್ ಅವರ ಭಾವಚಿತ್ರ ಜೊತೆಗೆ ಸಂವಿಧಾನದ ಪೀಠಿಕೆಯನ್ನು ಆ ಮೆರವಣಿಗೆ ಮುಖಾಂತರ TAPMS ಮೈದಾನಕ್ಕೆ ಹೋಗಿ ಆ ಮೈದಾನದಲ್ಲಿ ಒಂದು ಬೃಹತ್ ಒಂದು ಬಹಿರಂಗ ಸಭೆಯನ್ನು ಮಾಡಿ ಈ ಒಂದು ಸಂವಿಧಾನದ ಆಶಯಗಳ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಜೊತೆಗೆ ಮೂರು ಧರ್ಮಗಳ ಧರ್ಮಗುರುಗಳು, ಈಗ ಪರಮ ಪೂಜ್ಯ ವಿರೂಪಾಕ್ಷೇಶ್ವರ ಮಹಾಸ್ವಾಮಿ ಕಲ್ಮಠ ಆಗಿರ್ಬೋದು, ಮತ್ತು ನಮ್ಮ ಚರ್ಚ್ ಫಾದರ್ ಆಗಿರ್ತಕ್ಕಂಥ ಸುರೇಶ್ ಫಾದರ್ ಆಗಿರ್ಬೋದು, ಮತ್ತು ಇಸ್ಲಾಂ ಧರ್ಮದ ಗುರುಗಳು, ಈ ಮೂರು ಧರ್ಮಗುರುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಾರೆ. ವಿಶೇಷವಾಗಿ ಸಂವಿಧಾನದ ಬಗ್ಗೆ ಮಾತನಾಡಲಿಕ್ಕೆ ಯುವಕರು, ನಮ್ಮ ದಾವಣಗೆರೆ ಜಿಲ್ಲೆಯ ಪ್ರಗತಿಪರ ಬಹುಜನ ಚಿಂತಕರಾಗಿರ್ತಕ್ಕಂಥ ವಿಜಯಬಾಬು ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ಹಾಗಾಗಿ ಈ ತಾಲೂಕಿನ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳ ಮುಖಂಡರು, ದಲಿತ ಸಂಘಟನೆಗಳ ಮುಖಂಡರು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಜೊತೆಗೆ ರೈತ ಸಂಘ, ವಿವಿಧ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು, ಈ ಸಂವಿಧಾನದ ಎಲ್ಲ ಹಿತೈಷಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿ ಆಗಲಿಕ್ಕೆ ತಾವೆಲ್ಲ ಕಾರ್ಯಕರ್ತರಾಗಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ನಮ್ಮ ಸಂವಿಧಾನ ಉತ್ಸವ ಸಮಿತಿ ಒಕ್ಕೂಟದಿಂದ ಮನವಿಯನ್ನು ಮಾಡ್ತೀವಿ. ತಾವು ದೃಶ್ಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಾವು ಸಹಾಯ ಸಹಕಾರ ನೀಡಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವು ಕೂಡ ಕಾರಣೀಭೂತರಾಗಬೇಕಂತೇಳಿ ಮತ್ತೊಂದು ಸಲ ನಾವು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಎಲ್ಲರಿಗೂ ನಮಸ್ಕಾರ.
ಮಾರಪ್ಪ ಹರಿವು ಅಂತೇಳಿ ನಮ್ಮದು ಕರ್ನಾಟಕ ಜನಶಕ್ತಿ ಸಂಘಟನೆ ಮುಖಂಡರುಗಳು. ಇವತ್ತು ದೇಶದ ಇಡೀ ಪ್ರಪಂಚದಲ್ಲಿ ಭಾರತ ದೇಶದ ಸಂವಿಧಾನವನ್ನು ಎಲ್ಲ ವಿದ್ವಾಂಸರು ಮತ್ತು ಎಲ್ಲ ಹೋರಾಟಗಾರರು ಪ್ರಗತಿಪರ ಸಹಿತ ಇವತ್ತು ಕೊಂಡಾಡ್ತದೆ. ಅದೇ ರೀತಿಯಾಗಿ ಇವತ್ತೇನಪ್ಪ ಅಂದರೆ ನವೆಂಬರ್ 26ರಂದು ಸಂವಿಧಾನ ಏನಪ್ಪ ಅಂದ್ರೆ ಅವತ್ತು ಸಮರ್ಪಣಾ ದಿನ ಆಗಿರ್ತದೆ. ಅವತ್ತಿನ ದಿವಸ ಏನಪ್ಪ ಅಂದ್ರೆ ಮಹಿಳೆಯರ ಹಕ್ಕುಗಳ ಬಗ್ಗೆ, ಕಾರ್ಮಿಕ ಹಕ್ಕುಗಳ ಬಗ್ಗೆ ಮತ್ತು ದಲಿತರ ಹಕ್ಕುಗಳ ಬಗ್ಗೆ ಸಹಿತ ಅವತ್ತು ಹೆಚ್ಚಿನ ರೀತಿಯಲ್ಲಿ ಸಹಿತ ಜನರಿಗೆ ಅರಿವು ಮೂಡಿಸ್ಬೇಕೆಂಬ ಉದ್ದೇಶ ಇಟ್ಕೊಂಡು ಕೇಸಿ ಮಾನ್ವಿ ಸಂವಿಧಾನ ಉತ್ಸವ ಸಮಿತಿ ಅಂತ ಹೇಳ್ಕೊಂಡು ಪ್ರಗತಿಪರ ಚಿಂತಕರು, ದಲಿತ ಮುಖಂಡರು ಮತ್ತು ಮಹಿಳೆಯರು ಸೇರ್ಕೊಂಡು ಮತ್ತು ಲೋಯಲ ಸಮಾಜ ಸಂಸ್ಥೆ ಎಲ್ಲರೂ ಸೇರಿಕೊಂಡು ಅವತ್ತಿನ ದಿವಸ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ಒಂದು ಮಾನವೀಯ ಹೈವೇಯಲ್ಲಿ ಅಂಬೇಡ್ಕರ್ ಸರ್ಕಲ್ ಎಂದು ಹಿಡಿದು ಕೇಸಿ TAPMC ಅವರಿಗೆ ಅವತ್ತಿನ ದಿವಸ ದೊಡ್ಡ ಒಂದು ಪ್ರಮಾಣದಲ್ಲಿ ಹೋರಾಟ ಒಂದು ಏನು ಮೆರವಣಿಗೆ ಹೋಗೋದ್ರ ಮುಖಾಂತರ ಅಂಬೇಡ್ಕರ್ ಸ್ಟ್ಯಾಚ್ಯೂ ಆಗಿರ್ಬೋದು ಮತ್ತು ಏನಪ್ಪ ಅಂದ್ರೆ ಸಮರ್ಪಣಾ ದಿನ ಒಂದು ಏನಿರ್ಬೋದು ಅವತ್ತಿನ ಒಂದು ಸ್ತಬ್ಧ ಚಿತ್ರಗಳನ್ನು ಹಾಕ್ಕೊಂಡು ಕೇಸಿ ಅವತ್ತು ಏನಪ್ಪ ಅಂದ್ರೆ ಫ್ಲಡ್ ಒಂದು ಪ್ಲೇ ಕಾರ್ಡ್ ಹಿಡ್ಕೊಂಡು ಕೇಸಿ ಅವತ್ತಿನ ದಿವಸ ಪ್ರಜಾಪ್ರಭುತ್ವ ತಂತ್ರ ಜಯವಾಗಲ ಅಂತ ಉದ್ದೇಶ ಇಟ್ಕೊಂಡು ಕೇಸಿ ಅವತ್ತಿನ ದಿವಸ ಏನೇನು ಸಂವಿಧಾನದಲ್ಲಿ ಕೊಟ್ಟಿರ್ತ ಹಕ್ಕುಗಳ ಬಗ್ಗೆ ಅವತ್ತು ಜನರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅರಿವು ಮೂಡಿಸ್ಬೇಕಂತೇಳಿ ಉದ್ದೇಶ ಇಟ್ಕೊಂಡು ನಾವೇನಪ್ಪ ಅಂದರೆ ಎಲ್ಲ ಪ್ರಗತಿಪರ ಚಿಂತಕರು, ದಲಿತ ಮುಖಂಡರು ಮತ್ತು ಮಾನವ ಸಮಾಜದ ಒಂದು ಲೋಯ ಸಮಾಜದ ಮುಖಂಡರು ಸಹಿತ ಸೇರಿ ಒಂದು ಸಂವಿಧಾನ ಉತ್ಸವ ಸಮಿತಿ ಮಾಡ್ಕೊಂಡಿದ್ದೀವಿ. ಇವತ್ತಿನ ದಿವಸ ಏನಪ್ಪ ಅಂದರೆ ನಾವು ಒಂದು ಓನ್ಲಿ ಸಂವಿಧಾನ ಅಂತಕ್ಕಂಥದ್ದು ಒಂದು ಸರ್ಕಾರ ಮಾಡತಕ್ಕಂಥ ಉದ್ದೇಶ ನಾವು ಅಲ್ಲದೆ ಜನರಿಗೆ ಸಾರ್ವಜನಿಕ ವಿಷಯಗಳು ಗೊತ್ತಾಗಬೇಕೆಂಬ ಉದ್ದೇಶ ಇಟ್ಕೊಂಡು ಇವತ್ತು ಮಾಡಿದ್ದೀವಿ. ಹಾಗಾಗಿ ಅವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಕೇಸಿ ಏನು ಆವತ್ತಿನ ವಿಚಾರಗಳು ತಿಳ್ಕೊಂಡು ಮುಂದಿನ ವಿಚಾರದಲ್ಲಿ ಈ ಸಂವಿಧಾನಕ್ಕೆ ಏನೋ ವಿಚಾರಗಳಿದಾವೆ ಅಂತಕ್ಕಂಥ ತಿಳ್ಬೇಕಂತ ತಿಳ್ಕೇಸಿ ಈ ಮೂಲಕ ನಾವು ಕೇಳಿಕೊಳ್ತೇವೆ.
ಸಂವಿಧಾನ ಉತ್ಸವ ಸಮಿತಿ ಮಾನ್ವಿ ವತಿಯಿಂದ ನವೆಂಬರ್ 26 ತಾರೀಕಿನಂದು ಲೋಯಲ್ ಶಿಕ್ಷಣ ಸಂಸ್ಥೆ ಮತ್ತು ದಲಿತ ಸಂಘಟನೆಗಳ ನೇತೃತ್ವದಲ್ಲಿ ಸಂವಿಧಾನ ಉತ್ಸವ ಕಾರ್ಯಕ್ರಮ ಸಮಾರಂಭವನ್ನು ನಮ್ಮ ಅಂಬೇಡ್ಕರ್ ಸರ್ಕಲ್ನಿಂದ TAPMCವರೆಗೆ ಬೃಹತ್ ಮೆರವಣಿಗೆ ಮತ್ತು ಆ ಸ್ಟೇಜ್ ಕಾರ್ಯಕ್ರಮವನ್ನು ಸಂವಿಧಾನ ಉತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ನಮ್ಮ ಸಂವಿಧಾನ ಉತ್ಸವಕ್ಕೆ ಎಲ್ಲ ಸಂಘಟನೆಯ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತು ಎಲ್ಲ ಬುದ್ಧಿಜೀವಿಗಳು ಸಂವಿಧಾನ ಉತ್ಸವಕ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ಸು ಮಾಡಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಈ ಒಂದು ಸಂವಿಧಾನ ಉತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಧರ್ಮದ ಗುರುಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದು, ಆ ಎಲ್ಲ ಧರ್ಮದ ಗುರುಗಳಿಗೆ ಕೂಡ ನಾವು ಈ ಒಂದು ಉತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು, ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಬುದ್ಧಿಜೀವಿಗಳಲ್ಲಿ ನಾವೊಂದು ಮನವಿಯನ್ನು ಮಾಡಿಕೊಳ್ತಾ ಇದ್ವಿ.
ಅಲ್ಲ ಸರ್, ಇದು ಕಾರ್ಯಕ್ರಮ ನಡೆಯುವುದು ಎಲ್ಲಿ ಸರ್ ಇದು?
ನಮ್ಮ ಈ ಅಂಬೇಡ್ಕರ್ ಸರ್ಕಲ್ನಿಂದ TAPMC ಆವರಣದಲ್ಲಿ ಅಲ್ಲಿ ಬೃಹತ್ವಾದ ಒಂದು ವೇದಿಕೆಯನ್ನು ಮಾಡಿ ಅಲ್ಲಿ ಒಂದು ಬೃಹತ್ ಓಪನ್ ಸ್ಟೇಜ್ ಆಗಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ.
ಹ್ಞೂ. ಹಾಂ ಸರ್. ಈಗ ಎಷ್ಟು ಸಾವಿರ ಜನ ಸೇರುವ ಸಾಧ್ಯತೆ ಇದೆ ಸರ್?
ನಮ್ಮ ಈ ಒಂದು ಉತ್ಸವಕ್ಕೆ ಸುಮಾರು 5,000 ರಿಂದ 10,000 ಜನ ಸೇರುವಂಥ ನಿರೀಕ್ಷೆ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು, ಹಾಸ್ಟೆಲ್ ವಿದ್ಯಾರ್ಥಿಗಳು ಎಲ್ಲ ಸಂವಿಧಾನಕ್ಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತೇಳಿ ಈ ಮೂಲಕ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೆ.